ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಮಖಂಡಿ ವತಿಯಿಂದ ಎನ್ಎಸ್ಎಸ್ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ 120ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ದಿನಾಂಕ 5/5/2025ರಿಂದ ದಿನಾಂಕ 11/5/2025ರವರೆಗೂ ಈ ಒಂದು ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿ ಒಂದು ಎನ್ಎಸ್ಎಸ್ ಘಟಕಗಳ ವತಿಯಿಂದ 7 ದಿನಗಳ ವಾರ್ಷಿಕ ವಿಶೇಷ ಶಿಬಿರವನ್ನು ದತ್ತು ಗ್ರಾಮ ಮುತ್ತೂರಿನಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ದಿನಾಂಕ 5/5/2025ರಿಂದ ಆರಂಭಿಸಲಾಗಿದೆ. ಈ ಶಿಬಿರದ ಉದ್ಘಾಟನೆಯನ್ನು ಮುತ್ತಣ್ಣ ಹಿಪ್ಪರಗಿ ಅವರಿಂದ ನೆರವೇರಿಸಲಾಯಿತು. ರಾಚೋಟೇಶ್ವರ ಮಠದ ಪರಮಪೂಜ್ಯ ಶ್ರೀಗಳಾಗಿರುವಂಥ ಗುರು ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದ ಡಾಕ್ಟರ್ ಸುನಂದ ಶಿರೂರ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮ ಅಧಿಕಾರಿಗಳು ಪ್ರೊಫೆಸರ್ ರಾಜಕುಮಾರ ಶಿತೋಳೆ, ಪ್ರೊಫೆಸರ್ ರಾಜೇಶ್ ಜಾಧವ್ ಮತ್ತು ಪ್ರೊಫೆಸರ್ ಶ್ರೀಮಯಿ ಎನ್ ಇವರು ಪ್ರಾಂಶುಪಾಲರ ಮಾರ್ಗದರ್ಶನದಲ್ಲಿ ಉಳಿದ 6 ದಿನಗಳಂದು ಶ್ರಮದಾನ, ಗ್ರಾಮ ಸಮೀಕ್ಷೆ, ಬರಡು ದಿನಗಳ ಚಿಕಿತ್ಸೆ, ಅಗ್ನಿ ದುರಂತಗಳನ್ನು ತಪ್ಪಿಸುವ ಪ್ರಾತ್ಯಕ್ಷಿತೆ ಹಮ್ಮಿಕೊಳ್ಳಲಾಗಿತ್ತು. ಹಲವಾರು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ವಿಶೇಷ ಉಪನ್ಯಾಸಗಳನ್ನು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರತಿ ಸಾಯಂಕಾಲ ಹಮ್ಮಿಕೊಳ್ಳಲಾಗಿದೆ. ಮುತ್ತೂರು ಗ್ರಾಮದ ಗುರು ಹಿರಿಯರು ಸಹಕಾರ ಪ್ರೀತಿಯ ಸ್ಪಂದನೆ ಶಿಬಿರವನ್ನು ಇಲ್ಲಿಯವರೆಗೂ ಯಶಸ್ವಿಯಾಗಿದೆ. ವರದಿ ಸತೀಶ್ ದುಪ್, MAHAYUDDHA NEWS, Bagalkot.
ತಮ್ಮೆಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿ, ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ಇವರ ಆಶ್ರಯದಲ್ಲಿ ನಡೀತಕ್ಕಂಥ ವಾರ್ಷಿಕ NSS ಘಟಕದ ಅಡಿಯಲ್ಲಿ ನಡೀತಕ್ಕಂಥ ವಾರ್ಷಿಕ ವಿಶೇಷ ಶಿಬಿರ ಈ ಮುತ್ತೂರು ಗ್ರಾಮದಲ್ಲಿ ದಿನಾಂಕ 5/5/2024ರಿಂದ 11/5/2024ರವರೆಗೆ ಒಂದು ವಾರಗಳವರೆಗೆ ಈ ಮಹಾಲಕ್ಷ್ಮಿ ಮುತ್ತೂರು ಗ್ರಾಮದ ಆದಿದೇವತೆಯಾದ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನಡೆಸಲಾಗುವುದು. ಈಗಾಗಲೇ ಉದ್ಘಾಟನಾ ಸಮಾರಂಭವು ರವಿವಾರ ದಿವಸ ಮಾನ್ಯ ಮುತ್ತಣ್ಣ ಹಿಪ್ಪರಿಗೆಯವರ ಒಂದು ಉದ್ಘಾಟಕರಾಗಿ ಆಗಮಿಸಿದರು. ಇದರ ಸಾನ್ನಿಧ್ಯವನ್ನು ರಾಚೋಟೇಶ್ವರ ಮಠದ ಒಂದು ಗುರುಗಳು ಇದರ ಸಾನ್ನಿಧ್ಯವನ್ನು ವಹಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಪ್ರಾಂಶುಪಾಲರಾದಂಥ ಸುನಂದ ಶಿರೂರ್ ಮೇಡಮ್ ಅವರು ವಹಿಸಿದ್ದರು. ಊರಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, PDO ಸದಸ್ಯರು ಎಲ್ಲರೂ ಆ ಒಂದು ಕಾರ್ಯಕ್ರಮ, ಸಂಜೆ ಕಾರ್ಯಕ್ರಮಕ್ಕೆ ಉಪಸ್ಥಿತರು ಇದ್ದರು. ಮುಂದೆ ಸೋಮವಾರ ದಿವಸ ಮತ್ತೆ ಇಲ್ಲಿ ಶ್ರಮದಾನ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ, ಜಾಥಾ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬರ್ತಕ್ಕಂಥ ವಿವಿಧ ವಿಭಾಗಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿವಿ. ಮುಂಜಾನೆ ವಿದ್ಯಾರ್ಥಿಗಳಿಗೆ, ಶಿಬಿರಾರ್ಥಿಗಳಿಗಾಗಿ ಯೋಗ ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ. 7:30 ಗಂಟೆಗೆ ಒಂದು ಧ್ವಜಾರೋಹಣ, NSS ಧ್ವಜಾರೋಹಣ ಕಾರ್ಯಕ್ರಮವನ್ನು ಪ್ರತಿದಿನ ಹಮ್ಮಿಕೊಳ್ತೀವಿ. ಹಿಂಗೆ ಹಲವಾರು ಮನೋರಂಜನೆ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅವರ ಒಂದು ಬದುಕನ್ನು ಹಸನಾಗಿಸಿಕೊಳ್ಳಲು, ಅವರ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡುವ ಸಲುವಾಗಿ ಹಲವಾರು ವಿಷಯಗಳು ನಾವು ಆಯ್ಕೆ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಗ್ರಾಮಕ್ಕೆ ಅನುಕೂಲವಾಗತಕ್ಕಂಥ ಒಂದು ಕೆಲವೊಂದು ಉಪನ್ಯಾಸಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಬರುವ ದನಗಳ ಒಂದು ಚಿಕಿತ್ಸೆ ಆಗಿರ್ಬೋದು, ಅಗ್ನಿ ಆಹುತದಿಂದ ನಾವು ತಪ್ಪಿಸಿಕೊಳ್ಳಲು ಯಾವ ಒಂದು ಕ್ರಮ ಕೈಗೊಳ್ಳಬೇಕು ಅನ್ನೋದು, ಅದರ ಕುರಿತು ಮೂಢನಂಬಿಕೆಗಳನ್ನು ಹೋಗಲಾಡಿಸೋದ ಸಲುವಾಗಿ ಕಿರು ನಾಟಕ, ಬೀದಿ ನಾಟಕಗಳನ್ನು ನಮ್ಮ ವಿದ್ಯಾರ್ಥಿಗಳಿಂದ ನಾವು ನಡೆಸ್ತಾ ಇದ್ದೀವಿ. ಇನ್ನು 3 ದಿನದ ಕಾರ್ಯಕ್ರಮ ಈಗಾಗಲೇ ಮುಗಿದಂತಾಗಿದೆ. ಇನ್ನು ನಾವು ರವಿವಾರ ದಿವಸ ಹಲವಾರು ಕಾರ್ಯಕ್ರಮಗಳು ಮುಗಿದು ಕೊನೆಯ ಮುಕ್ತಾಯ ಸಮಾರಂಭವನ್ನು ರವಿವಾರ ದಿವಸ ಹಮ್ಮಿಕೊಂಡಿದ್ದೀವಿ. ಆ ದಿವಸ ಮತ್ತೆ ನಮ್ಮ ಪ್ರಾಂಶುಪಾಲರು ಬರ್ತಾರೆ, ನಮ್ಮ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕ ಮಿತ್ರರವರು ಬಂದು ಈ ಕಾರ್ಯಕ್ರಮ ಮುಕ್ತಾಯ ಹಂತದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಅವರು ನಾಂದಿಯನ್ನು ಹಾಡಲಿದ್ದಾರೆ. ಇಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಹೇಳಬೇಕಂತಂದ್ರೆ ಈ ಮುತ್ತೂರು ಗ್ರಾಮಸ್ಥರ ಬಹಳ ಸಹಕಾರ, ಅವ್ರ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ವಿವಿಧ ಸೊಸೈಟಿಗಳ ಸದಸ್ಯರಿರ್ಬೋದು, ಈ ಒಂದು ಮಹಾಲಕ್ಷ್ಮಿ ಒಂದು ದೇವಸ್ಥಾನ ಕಮಿಟಿಯ ಸದಸ್ಯರಿರ್ಬೋದು, ಊರಲ್ಲಿ ಗಣ್ಯ ನಾಗರಿಕರು ಎಲ್ಲರೂ ಒಳ್ಳೆಯ ರೀತಿಯ ಒಂದು ಸಹಕಾರ ನೀಡ್ಯಾರ. ಸಹಕಾರ ನೀಡ್ಯಾರ ಅಂತೇಳಿ ನಾವು ಇಷ್ಟು ದೂರ ಜಮಖಂಡಿಯಿಂದ ಇಷ್ಟು ದೂರ ಬಂದು ಆ ಕಾರ್ಯಕ್ರಮ ನಾವು ಇಲ್ಲಿ ಮುತ್ತೂರು ಗ್ರಾಮದಲ್ಲಿ ನಡೆಸಿದ್ದೀವಿ. ನಾವು ಬಯಸೋದು ಒಳ್ಳೆಯ ಒಂದು ಸಹಕಾರ ಸಿಗಲಿ ಅಂತಕ್ಕಂಥ ಮನೋಭಾವದಿಂದ ಇಲ್ಲಿ ಬಂದೀವಿ. ನಾವೇನು ನಿರೀಕ್ಷೆ ಮಾಡಿದ್ದೀವಿ, ಆ ನಿರೀಕ್ಷೆಗಿಂತ ಹೆಚ್ಚಿನ ಒಂದು ಸಹಕಾರ ಈ ಗ್ರಾಮಸ್ಥರಿಂದ ಸಿಕ್ಕದ. ಅದೇ ತೆರನಾಗಿ ನಮ್ಮ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕ ಮಿತ್ರ ವೃಂದದಿಂದ, ಪ್ರಾಂಶುಪಾಲರಿಂದ ಒಳ್ಳೆಯ ಒಂದು ಸಹಕಾರ ಸಿಕ್ಕದ. ಈ ಕಾರ್ಯಕ್ರಮದ ಯಶಸ್ಸಿಗೆ ಅಷ್ಟೆಲ್ಲ ನಮ್ಮ ಶಿಬಿರಾರ್ಥಿಗಳು ಬಹಳ ಒಳ್ಳೆಯ ಒಂದು ಶಿಬಿರಾರ್ಥಿಗಳು, ಹೆಣ್ಮಕ್ಳು ಇದ್ದರೂ ಸಹಿತ ಒಂದು ಮಾತು ನಮ್ಮಲ್ಲಿ ಮೀರುವುದಿಲ್ಲ. ಒಳ್ಳೆಯ ಶಿಸ್ತಿನಿಂದ ತಮ್ಮ ಒಂದು ಕರ್ತವ್ಯಗಳನ್ನು ನಿಭಾಯಿಸ್ತಲಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತಿಗೆ ಕೊನೆ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಒಂದು ಕಾರ್ಯಕ್ರಮದ ಎಲ್ಲ ಮಾಹಿತಿಗಳನ್ನು ನಾವು ಬರೀ ಇನ್ನೂ ನಾವು ವಾಟ್ಸಪ್ ಮುಖಾಂತರ ಕಳಿಸೋರಿದ್ದೀವಿ. ನೀವಾಗಿಯೇ ಬಂದು ಈ ಕಾರ್ಯಕ್ರಮದ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ಬಂದದ್ದಕ್ಕಾಗಿ ತಮಗೂ ಸಹ ನಮ್ಮ ಪ್ರಾಂಶುಪಾಲರ ವತಿಯಿಂದ, NSS ಘಟಕಗಳ ವತಿಯಿಂದ ಮತ್ತು ನಮ್ಮ ಪ್ರಾಧ್ಯಾಪಕ ಮಿತ್ರರ ವತಿಯಿಂದ, ವಿದ್ಯಾರ್ಥಿಗಳ ವತಿಯಿಂದ ಧನ್ಯವಾದಗಳನ್ನು ಹೇಳಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ರಾಜೇಶ್ ಜಾಧವ್, NSS ಕಾರ್ಯಕ್ರಮಾಧಿಕಾರಿ. ನಾವು ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿ ವತಿಯಿಂದ ಮುತ್ತೂರು ಗ್ರಾಮದಲ್ಲಿ 7 ದಿನಗಳ ಒಂದು NSS ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಶಿಬಿರದ ಉದ್ಘಾಟನೆಯನ್ನು ನಾವು 5 ಮೇ ರಂದು ನಮ್ಮ ಈ ಗ್ರಾಮದ ಮುಖ್ಯಸ್ಥರಾದಂತಹ ಶ್ರೀ ಮುತ್ತಣ್ಣ ಹಿಪ್ಪರಗಿ ಅವರ ನೇತೃತ್ವದಲ್ಲಿ ಈ ಒಂದು ಉದ್ಘಾಟನಾ ಸಮಾರಂಭವನ್ನು ನಡೆಸಿದ್ದೀವಿ. ಆ ನಂತರ ಮೊದಲನೇ ದಿನದ ಕಾರ್ಯಕ್ರಮಗಳಾಗಿ ನಾವು ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಮೊದಲನೇ ದಿನದ ಉಪನ್ಯಾಸಗಳ ನಂತರ ಮರುದಿನ ಅಂದರೆ ಎರಡನೇ ದಿನ ನಾವು ಬೆಳಿಗ್ಗೆ ಶ್ರಮದಾನವನ್ನು ಆಯೋಜಿಸಿ ಗ್ರಾಮದ ಒಂದು ಸ್ವಚ್ಛತೆಯ ಕಾರ್ಯವನ್ನು ನೆರವೇರಿಸಿದ್ದೀವಿ. ಆ ನಂತರ ವಿದ್ಯಾರ್ಥಿಗಳು ಕೆಲವೊಂದು ವ್ಯಕ್ತಿತ್ವ ವಿಕಾಸಕ್ಕೆ ಸಂಬಂಧಪಟ್ಟಂತಹ ಚರ್ಚೆಗಳಲ್ಲಿ ಭಾಗಿಯಾದರು. ಅದರ ನಂತರ ಮಧ್ಯಾಹ್ನದ ಉಪಹಾರವನ್ನು ಮಾಡಿಕೊಂಡು ವಿದ್ಯಾರ್ಥಿಗಳೆಲ್ಲರೂ ಕೂಡ ಎರಡನೇ ದಿನ ಸಾಯಂಕಾಲದ ಒಂದು ವಿಶೇಷ ಉಪನ್ಯಾಸ ಆಗಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ಆಗಿರ್ಬೋದು, ಅದರಲ್ಲಿ ತೊಡಗಿಸಿಕೊಂಡರು. ಇದಾದ ನಂತರ ಆ ಒಂದು ಎರಡನೇ ದಿನದ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನಮ್ಮ BLD ಮಹಾವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ BI ಅಕ್ಕಿ ಸರ್ ಅವರು ನೆರವೇರಿಸಿದರು. ಅವರು ವಚನಗಳಲ್ಲಿ ಜೀವನ ಮೌಲ್ಯಗಳು ಈ ವಿಷಯದ ಕುರಿತು ಚರ್ಚಿಸಿದರು. ಅದಾದ ನಂತರ ಮೂರನೇ ದಿನ ಅಂದರೆ ಇಂದು ನಾವು ಬೆಳಿಗ್ಗೆ ಧ್ವಜಾರೋಹಣ ಮಾಡುವ ಮೂಲಕ ಇವತ್ತಿನ ದಿನದ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆವು. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ಬಸಲಿಂಗಪ್ಪ ಹಿಪ್ಪರಗಿ ಅವರು ನೆರವೇರಿಸಿದರು. ಅದಾದ ನಂತರ ನಮ್ಮ ವಿದ್ಯಾರ್ಥಿಗಳು ಮತ್ತೆ ಒಂದು ಶ್ರಮದಾನವನ್ನು ಈ ರಾಚೋಟೇಶ್ವರ ಮಠದಲ್ಲಿ ಕೈಗೊಂಡಿದ್ದರು. ಅದಾದ ನಂತರ ನಾವು ನಮ್ಮ ಎಲ್ಲ ವಿದ್ಯಾರ್ಥಿನಿಯರು ಕೂಡಿಕೊಂಡು ಗ್ರಾಮ ಸಮೀಕ್ಷೆಯನ್ನು ಅಂದರೆ ಸರ್ಕಾರಿ ಯೋಜನೆಗಳ ಫಲಾನುಭವಿಗಳು ಈ ಒಂದು ಮುತ್ತೂರು ಗ್ರಾಮದಲ್ಲಿ ಯಾವ ರೀತಿ ಯೋಜನೆಗಳ ಲಾಭವನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥ ವಿಷಯದ ಕುರಿತು ಗ್ರಾಮ ಸಮೀಕ್ಷೆಯನ್ನು ನೆರವೇರಿಸಿದ್ದೀವಿ. ಅದಾದ ನಂತರ ಈಗ ಮಧ್ಯಾಹ್ನ ಉಪಹಾರವನ್ನು ಮಾಡಿಕೊಂಡು ಈಗ ಸಂಜೆಯ ಕಾರ್ಯಕ್ರಮಗಳು ಅಂದರೆ ಅದು ಉಪನ್ಯಾಸ ಕಾರ್ಯಕ್ರಮ ಆಗಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ಆಗಿರ್ಬೋದು, ಅವುಗಳ ಪೂರ್ವಭಾವಿ ಸಭೆಯನ್ನು ನಾವು ಈಗ ನಡೆಸ್ತಾ ಇದ್ದೇವೆ. ಸೊ ಇನ್ನೂ ಈ ಒಂದು ಶಿಬಿರವು 7 ದಿನಗಳವರೆಗೆ ನಡೆಯಲಿದ್ದು, ರವಿವಾರದವರೆಗೆ ಸತತವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ನಾಳೆ ದಿನ ನಮ್ಮ ಈ ಒಂದು ಶಿಬಿರದ ವತಿಯಿಂದ ಬೆಂಕಿ ದುರಂತಗಳನ್ನ ತಪ್ಪಿಸಿಕೊಳ್ಳಿಕ್ಕೆ ಮಾಡುವಂಥ ಪ್ರಾತ್ಯಕ್ಷಿತೆಯನ್ನು ಅಗ್ನಿ ಒಂದು ಶಾಮಕ ದಳದ ವತಿಯಿಂದ ನಾವು ಮಾಡಿಕೊಂಡಿದ್ದೇವೆ. ಅದೇ ರೀತಿ ಮರುದಿನ ಶನಿವಾರ ದಿನ ನಾವು ಈ ಒಂದು ಬರಡು ದನಗಳ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಹೀಗೆ ನಾವು ರವಿವಾರದವರೆಗೆ ಹಲವಾರು ಕಾರ್ಯಕ್ರಮಗಳನ್ನು, ಅದು ಗ್ರಾಮದ ಸ್ವಚ್ಛತೆ ಆಗಿರ್ಬೋದು, ಗ್ರಾಮ ಜನರ ಆರೋಗ್ಯ ಆಗಿರ್ಬೋದು, ಸೊ ಜನರಿಗೆ ಸ್ವಚ್ಛತೆಯ ಬಗ್ಗೆ ಅರಿವನ್ನು ತಿಳಿಸುವಂಥ ಜಾಥಾಗಳಾಗಿರ್ಬೋದು, ಅವನ್ನೆಲ್ಲ ಹಮ್ಮಿಕೊಂಡಿದ್ದೇವೆ. ನಮ್ಮ ಕಾರ್ಯಕ್ರಮವು ರವಿವಾರ ದಿನ ಮುಗಿಯಲಿದೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮಿಂದ ಆಶೀರ್ವಾದವನ್ನು, ತಮ್ಮಿಂದ ಹಿತೈಷಿಗಳನ್ನು ಬಯಸ್ತಾ ಇದ್ದೀವಿ. ನಮಸ್ಕಾರ.
ಮೊದಲನೇದು 5ನೇ ತಾರೀಕಿಗೆ ಬಂದ ನಂತರ ರೀ ಸಾಯಂಕಾಲ 5 ಗಂಟೆಗೆ ನಾವು ಕಾರ್ಯಕ್ರಮ ಇಟ್ಕೊಂಡ್ವಿ, ಉದ್ಘಾಟನಾ ಕಾರ್ಯಕ್ರಮವನ್ನು. ಅವಾಗ ಇಲ್ಲಿರ್ತಕ್ಕಂತಹ ರಾಚೋಟೇಶ್ವರ ಮಠದ ವಿರಕ್ತ ಸ್ವಾಮಿಗಳಾದಂತಹ ಸಿದ್ದೇಶ್ವರ ಸ್ವಾಮೀಜಿಗಳು ಕೂಡ ನಮ್ಮ ಒಂದು ಈ ಒಂದು NSS ಶಿಬಿರಕ್ಕೆ ಬಂದು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ರು. ಈ ಒಂದು ಕಾರ್ಯಕ್ರಮಕ್ಕೆ ಇವಾಗಿನ ಶಾಸಕರಾದಂತಹ ನಾಡೋಜ ಜಗದೀಶ್ ಗುರುಗುಂಟಿ ಸರ್ ಅವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ವಿ. ಆಮೇಲೆ ಹಲವಾರು ಜನರು ಇಲ್ಲಿ ಊರಿನ ಹಿರಿಯ ಗಣ್ಯಮಾನ್ಯರು ಕೂಡ ಕಾರ್ಯಕ್ರಮದಲ್ಲಿ ಸೇರಿಕೊಂಡ್ರು. ಅವರು ಕೂಡ ನಮಗೆ ಹಲವಾರು ರೀತಿಯಲ್ಲಿ ನಮಗೆ ಸಹಾಯ ಸಹಕಾರವನ್ನು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟರು. ಅವಾಗ ನಾವು ಇದೇ ಒಂದು ಗ್ರಾಮದಲ್ಲಿ ಉಳ್ಕೊಂಡ್ವಿ. ಸತತವಾಗಿ 3 ದಿನಗಳ ಕಾಲ ನಾವು ಇವತ್ತಿನ ದಿನದವರೆಗೂ ಕೂಡ ಶ್ರಮದಾನ ಮಾಡಿರೋ ಆಗಿರಬಹುದು, ಬಸ್ ಸ್ಟ್ಯಾಂಡಲ್ಲಿ ಅಥವಾ ಅಲ್ಲಿ ಒಂದು ಸರ್ಕಲ್ ಇದೆ, ಆ ಸರ್ಕಲ್ದಲ್ಲಿ ಕೂಡ ಆಗಿರ್ಬೋದು, ಗ್ರಾಮ ಪಂಚಾಯತಿವರೆಗೆ ನಾವು ಶ್ರಮದಾನವನ್ನು ಮಾಡಿದ್ವಿ, ಸ್ವಚ್ಛತೆಯನ್ನು ಮಾಡ್ಕೊಂಡ್ವಿ. ಇವತ್ತಿನ ದಿನ ನಾವು ಸರ್ವೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂತಹ ಊರಿನ ಜನರು ಕೂಡ ಇವತ್ತು ನಮಗೆ ಕಮೆಂಟ್ ಹಾಕಿದ್ರು, ಇಲ್ಲವ ನೀವು ಬಂದಿದ ನಂತರ ನಮಗೆ ನಮ್ಮ ಊರು ಸ್ವಚ್ಛ ಭಾಳ ಕಾಣಕತ್ತೈತಿ, ಸರ್ವೇನು ಮಾಡಕತ್ತೀರಿ, ನೀವು ಬಂದಿದ್ದು ನಮಗೆ ಚಲೋ ಅನ್ಸತ್ತೈತಿ ಅಂತ ಹೇಳಿದ್ರು. ಆಮೇಲೆ ಇವತ್ತಿನ ದಿನ ಕೂಡ ಸಾಯಂಕಾಲ ನಮಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ. ನಂತರ ಉಪನ್ಯಾಸ ಕಾರ್ಯಕ್ರಮಗಳು ಕೂಡ ಹಲವಾರು ಗಣ್ಯ ವ್ಯಕ್ತಿಗಳಿಂದ ಉಪನ್ಯಾಸ ಕಾರ್ಯಕ್ರಮಗಳು ಕೂಡ ಜರುಗಿದ್ವು. ಇನ್ನು ನಾವು ಹಲವಾರು ರೀತಿಯಲ್ಲಿ ರಾಷ್ಟ್ರ ನಿರ್ಮಾಣಕ್ಕೆ ಬೇಕಾದಂಥ ಹಲವಾರು ಕಾರ್ಯಕ್ರಮಗಳನ್ನು 7 ದಿನಗಳ ಕಾಲ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತೇವೆ.
ಸುಮಾರು ಎಷ್ಟು ವಿದ್ಯಾರ್ಥಿನಿಯರ ಸಂಖ್ಯೆ ಇದ್ರಿ ಅಂದಾಜು?
120 ಜನ.
ಈಗ ಗ್ರಾಮಸ್ಥರಿಂದ ಒಳ್ಳೆ ಅಭಿಪ್ರಾಯ ಬಂದೈತೆ ಅಂತ.
ಇವತ್ತಂತೂ ಕಾಮೆಂಟ್ ಬಂದಿದೆ.
ತಮ್ಮ ಹೆಸರು?
ಭವಾನಿ ಹುಡುಗ.